ಎಲ್ಲಿ ಹೋದ ಇವ ಬಸ್ಯ? ಇನ್ನೂ ಬಂದೇ ಇಲ್ಲಲ್ಲ. ಒಂದು ಬೆಳಿಗ್ಗೆ ಮಾರ್ಕೆಟಿಗೆ ಹೋದವ ಇನ್ನೂ ಬಂದಿಲ್ಲ ನೋಡು. ಏನು ಮಾಡಕ್ಕೆ ಹೋಗ್ಯಾನ ಏನು? ಹೊಲಕ್ಕೆ ಹೋಗಿ ಕೆಲಸ ಮುಗಿಸ್ಕೊಂಡು ಬಾ ಅಂತಂದಿದ್ದೆ, ಹೊಲಕ್ಕೇನು ಹೋಗಿರಂಗಿಲ್ಲ ಇವ. ಯಾಕ ಶಾಂತಕ್ಕ, ಹೊರಗೆ ಯಾಕೆ ನಿಂತಿ? ಯಾರಿಗೆ ಕಾಯಕತ್ತಿ? ನನ್ನ ಮಗನ ದಾರಿ ನೋಡಾಕತ್ತೀನ ಉಮಾ. ಬೆಳಿಗ್ಗೆ ಹೋದವನು ಇನ್ನೂ ಬಂದಿಲ್ಲ. ನಾಳೆ ಕನ್ಯೆ ನೋಡಕ್ಕೆ ಹೊಂಟೀವಿ. ಓ, ಕನ್ಯೆ ನೋಡಕ್ಕೆ ಹೊಂಟಿರನ? ಯಾವ ಊರಿಗೆ ಹೊಂಟ್ರಿ? ಇಲ್ಲೇ ಶಿಗ್ಗಾಂವ್ದ ಹುಡುಗಿ, ನಮ್ಮ ಬಸಕ್ಕ ಇಲ್ಲನ, ಅವ್ರ ದೂರದ ಸಂಬಂಧಿ ಅಂತ, ಎಮ್ ಕಾಮ್ ಮುಗಿಸಾಳಂತ. ಓ, ಎಮ್ ಕಾಮ್ ಮುಗಿಸಲ್ಲೇನ್ರಿ? ಚಲೋ ಆತು ಬಿಡ್ರಿ, ನೌಕರಿನೂ ಹೋಗಕ್ಕಾಕೈತಿ ಮುಂದೆ. ಆಮೇಲೆ ಇಲ್ಲೇ ಕಾಲೇಜ್ನು ಮಾಡತ್ತಾರಂತ, ಹೊಸ ಕಾಲೇಜ್ ಕಟ್ಟಾತಾರಂತ, ಅಲ್ಲೇ ಚಲೋ ಆಕೈತಿ ತಗೋರಿ. ಆಕಿಂದ ಎಮ್ ಕಾಮ್ ಆಗೈತಂದ್ರೆ ಲೆಕ್ಚರರ್ ಜಾಬ್ ಸಿಗ್ತೈತಿ ಆಕಿಗೆ. ಇಲ್ವಾ, ನಮಗೇನು ನೌಕರಿ ಪೌಕ್ರಿ ಮಾಡ್ಬೇಕಂತೇನಿಲ್ಲ. ಚಂದಾಗ ಮನ್ಯಾಗಿದ್ದ ನನ್ನ ಮಗನ ಚಂದಾಗಿ ನೋಡ್ಕೊಂಡ್ರೆ ಸಾಕು. ಆಕಿ ನೌಕರಿಗೆ ಹೋಗೋದು ಬೇಡ, ಎದಕ್ಕೂ ಹೋಗೋದು ಬೇಡ, ಆರಾಮ್ ಮನ್ಯಾಗಿರ್ಲಿ. ಹೌದು ಬೇಡವಾ, ನಮ್ಮ ಶಾಂತಕ್ಕೇನು ಕಡಿಮೆ? ಆರಾಮ ನಿನ್ನ ಮನೆ ಸೊಸೆ ಆಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ಪುಣ್ಯ ಮಾಡ್ದಕ್ಕಿ ಆಕಿ. ಹೆಂಗದಾಳ ನೋಡಾಕ? ಚಂದದಾಳ, ಭಾಳ ಬೆಳಗಿಲ್ಲ ಅಂದ್ರು ಕಳೆ ಐತಿ ಮುಖದ ಮೇಲೆ, ಲಕ್ಷಣ ಅದಾಳ. ಹೌದೇನು ಶಾಂತಕ್ಕ? ನಮ್ಮ ಬಸ್ಯಾಗ ಮನ್ಸಿಗೆ ಹೋದ್ರೆ ಸಾಕಲ್ಲ, ಮತ್ತೇನು ಬೇಕಾ? ಮದುವೆ ಮಾಡಿಸ್ಬಿಡಿ ಈ ವರ್ಷ. ಹಂಗೆ ನಾಲ್ಕು ವರ್ಷ ಆತ್ನಿ ಅವನಿಗೆ ಕನ್ಯೆ ನೋಡಾಕತ್ತ. ಎಲ್ಲಾನು ಬ್ಯಾಡ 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 ಅಂತ ಬಂದ್ರಿ ನೀವು. ಅದಕ್ಕೆ ಈ ವರ್ಷ ಮುಗಿಸ್ಟ್ರಿಗ ಮದುವೆ ಮಾಡಿ ಮುಗಿಸ್ಬಿಡ. ನಿನ್ನ ಜವಾಬ್ದಾರಿ ಕಳ್ಕೊನಿ, ನಿನಗೂ ವಯಸ್ಸಾತ, ಎಲ್ಲ ಅಡ್ಡಾಡ್ತಿ ಕನ್ಯೆ ನೋಡ್ಕೊಂತ. ನೋಡಿ, ಹಿಕ್ಕಿ ಚಲೋ ಇದ್ರೆ ಇದನ್ನು ಫೈನಲ್ ಮಾಡಿಬಿಡು. ಹೌದು ಬೇವಾ, ನಮಗೂ ಅವ್ರ ಮನೆತನ ಮನ್ಸಿಗೆ ಹೋಗದ, ಆಮೇಲೆ ನೋಡಾಕು ಚಂದದಾಳ, ಆಮೇಲೆ ಅವರಿಗೂ ನಾವು ನಮ್ಮಂತನ ಮನ್ಸಿಗೆ ಹೋಗೈತಿ. ಬರೇ ನೋಡೋದಷ್ಟೆ, ಅವರಿಗೂ ಮನಸ್ಸೈತಿ ನಮ್ಗೆ ಕೊಡೋದು. ಹಂಗೆ ನಾಳೆ ಹೋಗಿ ನೇಮಕ್ಕೆ ನೋಡ್ಕೊಂಡು ಬರೋದಷ್ಟೆ. ನೋಡ್ಕೊಂಡು ಬರ್ರಿ, ನೋಡ್ಕೊಂಡು ಬರ್ರಿ. ನಾಳೆ ನೋಡ್ಕೊಂಡು ಬಂದಮೇಲೆ ಹೇಳ ಶಾಂತಕ್ಕ, ಏನಾತ ಏನಂತ. ಏನು, ನಾನು ಇಲ್ಲೇ ಸಂತಿಗೆ ಹೋಗಿ ಬರ್ತೀನಿ. ಹ್ಞೂ, ನೀನು ಬರ್ತಿದ್ರವಾ ನಮ್ಮ ಜೊತೆ, ಹೋಗಿ ಬರೋಣಂತ ಶಿಗ್ಗಾಂವ್ಗೆ. ಏನಂತಿ? ಬ್ಯಾಡ ಬೇ, ನಮ್ಮ ಅತ್ತೆ ಬೇರೆ ಊರಾಗಿಲ್ಲ, ಮತ್ತು ಇವ್ರಿಗೆ ಮಕ್ಳಿಗೆ ಅಡುಗೆ ಮಾಡಿ ಹಾಕೋದು ತ್ರಾಸ ಆಕೈತಿ. ಮತ್ತು ನಾಳೆ ಸುಬ್ಯಾಂದ ಎಕ್ಸಾಮ್ ಐತಿ, ಸುಮ್ಮನೆ ಯಾಕೆ ಬಿಟ್ಟು ನೀವು ಹೋಗಿ ಬಾ. ಹ್ಞೂ, ಮುಂದೆ ಮುಂದಿನ ಕಾರ್ಯಕ್ಕೆಲ್ಲ ನಾ ಬರ್ತೀನಿ ತಗೋ. ಏನು, ನಾ ಹೋಗಿ ಬರ್ತೀನಿ. ಹ್ಞೂ, ಹಂಗಂತಿ, ಸರಿ ತಗೋ, ಹೋಗ್ಬಾ.
ಬಂದೆ ಅಪ್ಪ್ಯಾ, ಏನು ತಂದೆ ಮಾರ್ಕೆಟಿಂದ? ಏನಿಲ್ಲ ಬೇ, ಒಂಚೂರು ವಸೂಲಿ ಇತ್ತ ಮಾಡಾಕಂತ ಹೋಗಿದ್ದೆ. ಮತ್ತು ನಾಳೆ ಟೈಮ್ ಸಿಗಂಗಿಲ್ಲ ನೋಡು. ಅದಕ್ಕೆ ಮಾರ್ಕೆಟಾಗಿಂದ ಅಂಗಡಿಯಿಂದ ವಸೂಲಿದ್ವು, ಅವಷ್ಟು ಮುಗಿಸ್ಕೊಂಡು ಬಂದೆ. ಅವ್ವ ನನ್ನ ಬಂಗಾರ, ಕೆಲಸ ಅಂದ್ರೆ ಆತು ನೋಡಿ ನಿನ್ಗೆ. ಹ್ಞೂ, ಎಷ್ಟು ಕೆಲಸ ಮಾಡ್ತೀರೋ. ನಿನ್ನ ವಯಸ್ಸಿನ ಹುಡುಗರು ಪೋಲಿಗತೆ ಅಡ್ಡಾಡ್ತಿರ್ತಾರ. ನಮ್ಮ ಹುಡುಗ ನೋಡಿದ್ರೆ ಯಾವತ್ತು ನೋಡಿದ್ರು ಕೆಲಸದ ಚಿಂತೆ. ಹೊಲದ ಕಡೆ ಏನಾರು ಹೋಗಿದ್ದೇನಪ್ಪಿ? ಹೂ ಬೇವಾ, ನೀ ಹೇಳಿದ ಕೆಲಸ ಮುಗಿಸ್ಕೊಂಡು ಬಂದೀನಿ. ಹ್ಞೂ, ಕೆಲಸದ ಹುಡುಗ ಹೇಳಿ ಬಂದೀನಿ, ಅವ್ರು ಮಾಡತ್ತಾರ ಕೆಲಸ. ಬೇ, ಅದು ನಾಳೆ ಆ ಹುಡುಗಿಗೆ ನೋಡಕ್ಕೆ ಹೊಂಟೀವಲ್ಲ, ಆಕಿಗೆ ಮನ್ಸೈತೇನು? ಎದಕ್ಕೆ ಮನ್ಸಿರಂಗಿಲ್ಲೋ, ಅವರ ಅಪ್ಪ ಹೇಳ್ಯಾರ, ಹಂಗೇನಿಲ್ಲ, ನಾವು ನೋಡಿದ್ದ ಆಕೆ ಅಕ್ಕಳ ಅಂತ. ಹಂಗಲ್ಬೇವಾ, ಅಕ್ಕಿ ನೋಡಿದ್ರೆ ಎಮ್ ಕಾಮ್ ಕಲ್ತಾಳ, ನಾ ನೋಡಿದ್ರೆ ಟೆಂತ್ ಪಾಸ್. ಮತ್ತು ಅಲ್ಲೇ ಸಿಟಿ ಒಳಗೆ ಕಲ್ತಾಳ ಆಕಿ ಕಾಲೇಜ್. ಮತ್ತು ನಮ್ಮ ಮನೆಯೊಳಗೆ ಹೊಂದ್ಕೋಬೇಕಲ್ಲ. ಆಮೇಲೆ ಆಮೇಲೆ ಮನಸ್ಸೈತು ಅಲ್ಲ, ಯಾರಿಗೆ ಗೊತ್ತ? ಬಲವಂತವಾಗಿ ಆಕಿಗೆ ಏನಾದರೂ ಮದುವೆ ಮಾಡ್ಸಾಕತ್ತಿದ್ರೆ ಏನು ಕತಿ? ನೀ ಅದೇನೋ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ನಾಳೆ ಕಣ್ಣು ನೋಡಿ ಬರೋಣ. ಮುಂದಿನ ಮುಂದೆ ಆಕೀಗ ಮನಸ್ಸು ಇರ್ತೈತೆ ತಗೋ. ಮನ್ಸಿಲ್ಲಂದ್ರೂ ನಿಂಗೆ ನೋಡಿ ಮನಸ್ಸು ಮಾಡ್ತಾಳೆ ತಗೋ. ಏನು ಹಂಗಂತಿ? ಅತ್ ತಗೋಬಿ.